ಆ ಸಂದರ್ಭದಲ್ಲಿ ಹೇಳಿದ್ರು, ಇದು ಪ್ರತಿಭಾ ಕಾರಂಜಿ ಹೆಸರೇ ಸೂಚಿಸುವಂತೆ ಮಕ್ಕಳಿರ್ತಕ್ಕಂತಹ ಪ್ರತಿಭೆಯನ್ನ ಗುರುತಿಸಿ ಯಾವ ಮಕ್ಕಳಿಗೆ ಪ್ರತಿಭೆ ಇದೆಯೋ ಅವ್ರನ್ನ ನಾವು ಕ್ಲಸ್ಟರ್ ಹಂತದಲ್ಲಿ ಗುರುತಿಸಿದಾಗ ಆ ತಾಲೂಕು ಹಂತದಲ್ಲೂ ಸಹ ನಮ್ಮ ಕ್ಲಸ್ಟರ್ ಒಂದು ಒಳ್ಳೆ ಹೆಸರು ಪಡೆಯೋದಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ತೀರ್ಪುಗಾರರಲ್ಲಿ ಒಂದು ಸೂಚನೆ ಹಾಗೂ ಮನವಿ ಅಂತ ಭಾವಿಸ್ಬೇಕು. ಯಾವ ಮಕ್ಕಳಾದ್ರೂ ಆಗಿರ್ಲಿ, ಆ ಮಗು ಯಾವ ಶಾಲೆ ಅನ್ನೋದಕ್ಕಿಂತ ಆ ಮಗುವಲ್ಲಿ ಪ್ರತಿಭೆ ಇದೆ ಅಂತ ಗುರುತಿಸ್ ಗುರುತಿಸ್ಬಿಟ್ಟು ಅಂತವ್ರು ಮಾತ್ರ ಆ ಇದನ್ನ ಪ್ರ- ಪ್ರಶಸ್ತಿಯನ್ನ ಪ್ರಥಮ, ದ್ವಿತೀಯ ಮತ್ತು ತೃತೀಯ ಬಹುಮಾನಗಳನ್ನ ನೀಡಬೇಕಾಗಿ ತಮ್ಮಲ್ಲಿ ಒಂದು ಸೂಚನೆಯನ್ನ ನೀಡ್ತಾ ಇದ್ದೀನಿ. ಮೊದಲನೇದಾಗಿ ಕಂಠಪಾಠ ಸ್ಪರ್ಧೆಯಲ್ಲಿ ಕನ್ನಡ ಕನ್ನಸಂದ್ರ ಶಾಲೆ ಶಿಕ್ಷಕರಾದ ಶೈಲಾ ಎನ್ ಹಾಗೂ ಗೊಟ್ಟುಕುಂಟೆ ಶಾಲೆ ಶಿಕ್ಷಕರಾದಂತಹ ತ್ರಿವೇಣಿಯರವರು ಕಂಠಪಾಠ ತೀರ್ಪುಗಾರರಾಗಿರ್ತಾರೆ. ಅದೇ ರೀತಿ ಕಂಠಪಾಠ ಇಂಗ್ಲಿಷ್ ಎಮ್ಮೆನತ್ತ ಶಾಲೆ ಶಿಕ್ಷಕರಾದ ಆರ್ತಿರವರು, ಕೊರವೇನೂರು ಶಾಲೆ ಶಿಕ್ಷಕರಾದಂತಹ ಮಂಜುಳಾರವರು, ಕಂಠಪಾಠ ಹಿಂದಿನಲ್ಲಿ ಮೇಲಗಾಣಿ ಶಾಲೆಯ ಶಿಕ್ಷಕರ ಮುಖ್ಯ ಶಿಕ್ಷಕರಾದಂತಹ ಚಂದ್ರಕಲಾರವರು, ಧಾರ್ಮಿಕ ಪಠಣ ಸಂಸ್ಕೃತದಲ್ಲಿ ಎಮ್ಮೆನತ್ತ ಶಾಲೆ ಶಿಕ್ಷಕರಾದಂತಹ ಸುಬ್ರಹ್ಮಣ್ಯಂ ಸರ್ ಅವರು, ಕಾದ್ರಿಪುರ ಶಾಲೆ ಶಿಕ್ಷಕರಾದಂತಹ ಮಂಜುಳಾ ಮೇಡಮ್ ರವರು, ಧಾರ್ಮಿಕ ಪಠಣ ಅರೇಬಿಕ್ ಕನ್ನಡ ಶಾಲೆ ಮುಖ್ಯ ಶಿಕ್ಷಕರಾದಂತಹ ಫಕ್ರುದ್ದೀನ್ ಸಾಬ್ರವರು, ದೇಶಭಕ್ತಿ ಗೀತೆ ಕನ್ನಡ ಶಾಲೆ ಶಿಕ್ಷಕರಾದಂತಹ ಪದ್ಮಾರವರು, ರಾಮರಾಯನಕೋಟೆಯ ಶಿಕ್ಷಕರಾದಂತಹ ಮಂಜುನಾಥ ಪಟ್ಟರವರು, ಛದ್ಮವೇಷ ಇದು ಒಂದರಿಂದ ನಾಲ್ಕು ಕಿರಿಯ ವಿಭಾಗದಲ್ಲಿ ಮಾತ್ರ ಇರ್ತಕ್ಕಂಥದ್ದು ಆ, ಕನಸಂದ್ರ ಶಾಲೆಯ ಶಿಕ್ಷಕರಾದಂತಹ ಗೋವಿಂದಗೌಡ ಸರ್ ಅವರು, ಚಿತ್ರಕಲೆ ಶೇಷಾಪುರ ಶೇಷಾಪುರ ಶಾಲೆ ಶಿಕ್ಷಕರಾದಂತಹ ಶ್ರೀನಿವಾಸರವರು, ಸಿ ಕೊರವೇನೂರು ಶಾಲೆ ಶಿಕ್ಷಕರಾದಂತಹ ನಾಗರಾಜ್ರವರು, ಕತೆ ಹೇಳುವುದು ಎಮ್ಮೆನತ್ತ ಶಾಲೆಯ ಶಿಕ್ಷಕರಾದಂತಹ ನೇತ್ರಾವತಿ ನೇತ್ರಾವತಿ
ನೆಚ್ಚಿನ ಎಮ್ಮೆನತ್ತ ಕ್ಲಸ್ಟರ್ ವ್ಯಾಪ್ತಿಯ ಎಲ್ಲ ಶಾಲೆಗಳ ಪ್ರತಿಭಾ ಕಾರಂಜಿ ಸ್ಪರ್ಧೆಯನ್ನು ಈ ದಿನ ಕನಸಂದ್ರ ಶಾಲೆಯಲ್ಲಿ ಆಯೋಜನೆ ಮಾಡ್ತಾ ಇರೋದು ಹಿಂದಿನಂತೆ ಸ್ವಾಗತಾರ್ಹ ವಿಷಯ. ಅದರಲ್ಲಿ ವಿಶೇಷವಾಗಿ ನನ್ನನ್ನು ಕರೆಸಿ ಎಲ್ಲ ಕ್ಲಸ್ಟರಿನ ಅಭಿಮಾನ ಬಳಗದವರು, ಶಿಕ್ಷಕ ಅಭಿಮಾನ ಬಳಗದವರು ಸನ್ಮಾನಿಸಿರುವುದು ನಾನು ಇನ್ನಷ್ಟು ಶ್ಲಾಘನೀಯ. ನಮ್ಮ ಹಿರಿಯ ಮುಖಂಡರು ಶ್ರೀರಾಮುಲು ಸಾರು, ಕೆ ಎಲ್ ಸಾರು ಹಾಗೂ ಗಂಟ್ಲಪ್ಪನವರು, ನಾಗರಾಜಣ್ಣವರು, ಇವ್ರನ್ನ ಗಟ್ಟಪ್ಪನವರು, ಬಾಳಣ್ಣವರು, ರಾಧಾಕೃಷ್ಣನವರು, ವಿಶ್ವನಾಥ್ ರೆಡ್ಡಿಯವರು ಹಾಗೂ ಆ, ಈ ಶಾಲೆಯ ಮುಖ್ಯ ಶಿಕ್ಷಕ ಗೋವಿಂದಗೌಡ ಸರ್ ಸಹೋದರರು, ಎಮ್ಮೆನತ್ತ ಶಾಲೆಯ ಮುಖ್ಯ ಶಿಕ್ಷಕ ಶ್ರೀಯುತ ಸುಬ್ರಹ್ಮಣ್ಯ ಸರ್ ಅವರು ಹಾಗೂ ಈ ಆಗಮಿಸ್ತಕ್ಕಂಥ ಎಲ್ಲ ಕ್ಲಸ್ಟರ್ನ ಶಿಕ್ಷಕ ಸಿಬ್ಬಂದಿ ವರ್ಗದವರು, ಪೋಷಕರು ಹಾಗೂ ಪುಟಾಣಿ ಮಕ್ಕಳು. ಆ, ಈ ಶಾಲೆಯ ಈ ಶಾಲೆಯಲ್ಲಿ ಕ್ಲಸ್ಟರ್ನ ಪ್ರತಿಭಾ ಕಾರಂಜಿ ಸ್ಪರ್ಧೆಗಳನ್ನು ಆಯೋಜಿಸಿದ್ದಾರೆ. ಈ ಒಂದು ಪ್ರತಿಯೊಂದು ವರ್ಷವೂ ಸಹ ನಮ್ಮ ಎಮ್ಮೆನತ್ತ ಕ್ಲಸ್ಟರ್ ಕೀರ್ತಿ ಪತಾಕೆ ಕ್ಲಸ್ಟರಿಂದ ತಾಲೂಕು, ತಾಲೂಕಿಂದ ಜಿಲ್ಲೆ, ಜಿಲ್ಲೆಯಿಂದ ರಾಜ್ಯಕ್ಕೆ ಹೋಗ್ತಾ ಇದೆ. ಎಮ್ಮೆನತ್ತನ ಒಂದು ಕ್ಲಸ್ಟರ್ನ ಕೀರ್ತಿ ಪತಾಕೆ ಇದನ್ನ ಅದೇ ತರ ಮುಂದುವರಿಸಬೇಕು.
ಅಷ್ಟೇ. ಯಾಕೆಂದ್ರೆ because of Pratibha Karanji. ನಾದ ಬೋಧ ವೇದ ಸ್ವಾದ ಸಂಗೀತ ಇರುತ್ತೆ, ಆ, ಬೋಧ ಉತ್ತಮ ಬೋಧನೆ ಇರುತ್ತೆ, ಉತ್ಕೃಷ್ಟವಾದಂಥ ಊಟ ಇರುತ್ತೆ, ಸ್ವಾದ ಇರುತ್ತೆ. ಹಾಗಾಗಿ ಎಲ್ಲರೂ ಊಟ ಮಾಡಿ ಆ, ನಮ್ಮ ಜಿ ಎಚ್ ಪಿ ಎಸ್ ಕನಸಂದ್ರ ಆ ಒಂದು ಶಿಕ್ಷಕರಿಗೆ ನಾವು ನಿಜವಾಗ್ಲೂ ಧನ್ಯವಾದಗಳು ತಿಳಿಸ್ತೀವಿ. ಬಹಳ ರಿಸ್ಕ್ ತಗೊಂಡಿದ್ದೀರಾ. ಅದೇ ತರ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ನಮ್ಮ ಫಕ್ರುದ್ದೀನ್ ಸರ್ ಅವರು ನಗ್ತಾ ಇದ್ದಾರೆ, ನನ್ನ ಹೆಸರು ಹೇಳಿಲ್ಲ ಅಂತ. ಅವರು ಖಂಡಿತವಾಗಿ ಅವರು ಕೃಷ್ಣ ಇದ್ದಂಗೆ ಸದಾ ಹಸನ್ಮುಖಿಗಳು.
ಹಾಡ್ರಿ
ರೇ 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 ರೇ.
ವಾಯ್ಸ್ ಜೋರ್ಸಿ ಸಾರ್ಗೆ. ಸಾರ್ ತೋರ್ಸ ಮೊಬೈಲ್.
ತರವಲ್ಲ ತಂಗಿ ನಿನ್ನ ತಂಬೂರೀಶ್ವರ, ತಂದೆ ಬಾರಿಸದಿರೋ ತಂಬೂರಿ. ತರವಲ್ಲ ತಂಗಿ ನಿನ್ನ ತಂಬೂರೀಶ್ವರ, ಬರದೆ ಬಾರಿಸದಿರೋ ತಂಬೂರಿ. ಸರಸ ಸಂಗೀತದ ಕುರುಹುಗಳರೆಯದೆ, ಸರಸ ಸಂಗೀತದ ಕುರುಹುಗಳರೆಯದೆ, ಬರದೆ ಬಾರಿಸದಿರೋ ತಂಬೂರಿ. ತರವಲ್ಲ ತಾಗಿ ನಿನ್ನ ತಂಬೂರೀಶ್ವರ, ಬರದೆ ಬಾರಿಸದಿರೋ ತಂಬೂರಿ.
ಸ್ವಲ್ಪ ವಾಯ್ಸ್ ಜೋರ.
त्वां पर्युपासते ये चाप्यक्षरमव्यक्तं तेषां के योगवित्तमाः।
ಏ, ಸ್ವಲ್ಪ ಜಾಗ ಸ್ವಲ್ಪ ಜಾಗ ಬಿಡಮ್ಮ. ಆರು ನಾನು
श्रीभगवानुवाच मय्यावेश्य मनो ये मां नित्ययुक्ता उपासते श्रद्धया परयोपेताः ते मे युक्ततमा मताः।
ಏ, ಮೊಬೈಲ್ ಸ್ವಲ್ಪ ಈ ಕಡೆ ಬರಬೇಕು. ಫೋಟೋ
ये त्वक्षरमनिर्देशम् अव्यक्तं पर्युपासते सर्वत्र गमचिन्त्यं च कूटस्थमचलं ध्रुवं सन्नियमेन्द्रियग्रामं सर्वत्र समबुद्धयः ते प्राप्नुवन्ति मामेव सर्वभूतहिते रताः।
ಅವಾಗನೇ ಹೇಳ್ದೆ, ಇನ್ನು ಸ್ವಲ್ಪ ಹೋಗಿ ಆ ಕಡೆ ನಿಂತ್ಕೊಂಬ, ಚೆನ್ನಾಗಿ ಫೋಟೋ ಬರುತ್ತೆ ಅಲ್ಲಿ.
क्लेशोऽधिकतरस्तेषाम् अव्यक्तासक्तचेतसाम् अव्यक्ता हि गतिर्दुःखम् ದೇಹವದ್ಭಿರವಾಪ್ಯತೆ. ये तु सर्वाणि कर्माणि मयि सन्न्यस्य मत्पराः अनन्येनैव योगेन मां ध्यायन्त उपासते तेषामहं समुद्धर्ता मृत्युसंसारसागरात् भवामि न चिरात् पार्थ मय्यावेशितचेतसां मय्येव मन आधत्स्व मयि बुद्धिं निवेशय निवसिष्यसि मय्येव अत ऊर्ध्वं न संशयः। अत चित्तं समाधातुं न शक्नोषि मयि स्थिरम् अभ्यासयोगेन ततः मामिच्छातुं धनञ्जय। अभ्यात्मविद्याया योगशास्त्रे श्रीकृष्णार्जुनसंवादे भक्तियोगो नाम द्वादशोऽध्यायः। हरि ओं तत्सत्। श्रीकृष्णार्पणमस्तु।